ಓಂ ಕ್ಲೀಂ ಕಾಳಿಕಾಯೈ ನಮಃ. ಆತ್ಮೀಯ ವೀಕ್ಷಕರೆಲ್ಲರಿಗೂ ಶ್ರೀ ಮಹಾಕಾಳಿ ಜ್ಯೋತಿಷ್ಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ಒಂದು ನಮ್ಮ ಸಂಚಿಕೆಯಲ್ಲಿ ನಾನು ಈ ಒಂದು ವನಸಿರಿ ಬಗ್ಗೆ ನಿಮ್ಗೆ ತಿಳಿಸ್ಕೊಡ್ತೀನಿ. ಈ ವನಸಿರಿನ ಈ ವನಸಿರಿಯಿಂದ ಮನೆಗೆ ಏನೇನಾಗುತ್ತೆ, ಯಾವ ದೃಷ್ಟಿದೋಷ, ಮಾಟ ಮಂತ್ರ ದೋಷ, ಲಕ್ಷ್ಮೀ ಕಟಾಕ್ಷ ಇರೋ ಥರ ಇರತಕ್ಕಂಥ ಒಂದು ಈ ವನಸಿರಿಯನ್ನು ನಾವು ಹೇಗೆ ಉಪಯೋಗಿಸ್ಕೋಬೇಕು ಅಂತ ನಿಮ್ಗೆ ಹೇಳ್ಕೊಡ್ತೇನೆ. ಹಾಗೆ ಇದು ಗೊತ್ತಿಲ್ಲ, ಇದು ಸುಮ್ಮ ಸಾಮಾನ್ಯವಾಗಿ ಎಲ್ಲ ಹಳ್ಳಿಗಳಲ್ಲಿ ಮತ್ತು ಈ ಹೊಲ ಬ ಹೊಲ ಪ್ರದೇಶಗಳಲ್ಲಿ ಬೆಳೆಯುವಂಥ ಈ ಒಂದು ಮುಳ್ಳು ಅಂತ ಮುಳ್ಳಿರುವಂಥ ಗಿಡ ಇದು. ಇದನ್ನು ಸಾಮಾನ್ಯವಾಗಿ ಎಲ್ಲರೂ ಏನಂತಾರಪ್ಪ ಅಂತಂದರೆ ಜೋಡಿಕೊಂಡಿ ಮುಳ್ಳು ಅಂತ ಕರೀತಾರೆ, ಕೆಲವರು ಹುಲಿ ಹುಗುರು ಅಂತ ಕರೀತಾರೆ, ಗರುಡ ಕಾಯಿ ಅಂತಾರೆ. ನಾವೇನು ಮಾಡ್ತೀವಿ, ಇದನ್ನು ಹುಗುರು ಭೂತಾಳೆ ಅಂತ ಕರಿತೀವಿ. ಈ ಒಂದು ಹುಗುರು ಭೂತಾಳೆ, ಗರುಡಕಾಯಿ, ಜೋಡಿಕೊಂಡಿ ಮುಳ್ಳು ಅಂತ ಏನು ಕರಿತೀವಿ, ಇದರಿಂದ ಏನೇನು ಕೆಲಸ ಆಗ್ತದೆ ಅಂತ ಅಂದರೆ, ದೋ ಮಾಟ ಮಂತ್ರ ಯಾರಾದರೂ ನಮ್ಮ ಮೇಲೆ ಪ್ರಯೋಗ ಮಾಡಿದರೆ ಇದು ತಡೆಯುತ್ತೆ. ಹಾಗೆ ದೃಷ್ಟಿದೋಷ ಯಾರಿಗೆ ನಮ್ಮ ನಮ್ಮ ಮೇಲೆ ಅಥವಾ ನಮ್ಮ ಆಫೀಸ್ ಆಗ್ಬೋದು, ಅಂಗಡಿ ಮೇಲೆ ಆಗ್ಬೋದು, ನಮ್ಮ ಮೇಲೆ ದೃಷ್ಟಿದೋಷ ಆಗಿದ್ದರೆ ಇದು ನಿವಾರಣೆ ಮಾಡ್ತದೆ. ಕೈಗೊಂಡುವಂಥ ಕೆಲಸಗಳನ್ನ ಇದು ನಿವಾರಣೆ ಮಾಡ್ತದೆ. ಇದರಿಂದ ಇದನ್ನು ಹೇಗೆ ನಾವು ಇದನ್ನು ವನಸಿರಿನ ನಾವು ಹೇಗೆ ಉಪಯೋಗಿಸ್ಕೋಬೇಕು, ಇದರಿಂದ ಯಾವ ರೀತಿ ನಾವು ಪೂಜೆ ಮಾಡ್ಕೋಬೇಕು, ಯಾವ ರೀತಿ ಒಂದು ಪೂಜೆ ಹೇಗೆ ಮಾಡಬೇಕು ಅನ್ನೋದನ್ನು ನಾನು ಹೇಳ್ಕೊಡ್ತೀನಿ. ಇದನ್ನು ನೀವು ಪೂಜೆ ಮಾಡಿ ನಿಮ್ಮ ಮನೆಯಲ್ಲಿ ಅಥವಾ ನಿಮ್ಮ ಅಂಗಡಿ ಆಗ್ಬೋದು, ನಿಮ್ಮ ಆಫೀಸ್ನಲ್ಲಿ ಎಲ್ಲಾದರೂ ಆಗಲಿ, ಇದು ತುಂಬ ಒಳ್ಳೆಯದಾಗ್ತದೆ. ಮಾಟಮಂತ್ರ ದೋಷ, ದೃಷ್ಟಿದೋಷ, ಹಾಗೆ ಯಾವುದೇ ಕೈಗೊಂಡಂಥ ಕೆಲಸಗಳು ಯಶಸ್ವಿಯಾಗಲಿಕ್ಕೆ ಇದು ತುಂಬ ಸಹಕಾರಿಯಾಗ್ತದೆ. ಆಮೇಲೆ ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ, ಇದು ನಿಮಗೆ ಗಂಧಿಕೆ ಅಂಗಡಿನಲ್ಲಿ ಸಿಗುತ್ತೆ ಅಥವಾ ಗಂಧಿಕೆ ಅಂಗಡಿನಲ್ಲಿ ಸಿಗಲಿಲ್ಲ ಅಂತ ಅಂದರೆ ನೀವು ಯಾವುದಾದ್ರೂ ವನಸಿರಿ ವನಸಿರಿ ಸಿಗುವಂಥ ಗಂಧಿಕೆ ಅಂಗಡಿಗಳಿರುತ್ತೆ. ಮತ್ತು ಆಯುರ್ವೇದದಲ್ಲೂ ಕೂಡ ಇದನ್ನು ನೀವು ಉಪಯೋಗಿಸ್ಕೊಳ್ಳೋದ್ರಿಂದ ಆಯುರ್ವೇದದಲ್ಲೂ ಕೂಡ ಇದು ಸಿಗುತ್ತೆ. ಅಮೆಜಾನ್ನಲ್ಲಿ, ಫ್ಲಿಪ್ಕಾರ್ಟ್ನಲ್ಲಿ ಕೂಡ ಇದು ನಿಮಗೆ ಸಿಗುತ್ತೆ. ಹಾಗೆ ಅಕಸ್ಮಾತ್ ನಿಮ್ಗೆ ಏನು ಬೇಕಿದ್ದರೂ ನಮ್ಮನ್ನ ಸ್ವಲ್ಪ ನಮ್ಮ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಪೋಸ್ಟ್ ಚಾರ್ಜ್ ಏನಿದೆ ಅದನ್ನು ಕೊಡಿ, ನಾನು ಫ್ರೀಯಾಗಿ ನಿಮ್ಗೆ ಕಳಿಸ್ಕೊಡ್ತೀನಿ. ಹೇಗೆ ಇದನ್ನು ಯೂಸ್ ಮಾಡ್ಕೋಬೇಕಂತ ಹೇಳ್ತೀನಿ. ಆಮೇಲೆ ಮಕ್ಕಳು ಇದ್ದಾಗ ಮಕ್ಕಳುಗಳು ಇರೋ ಕಡೆ ಇದನ್ನು ಮಕ್ಕಳು ಕೈಗೆ ಕೊಡಬಾರ್ದು. ಮಕ್ಕಳ ಕೈಗೆ ಸಿಗದೇ ಇರೋ ರೀತಿ ಇದನ್ನು ನೀವು ನೋಡ್ಕೋಬೇಕು. ಮಕ್ಕಳ ಕೈ ಸಿಗೋದ್ರಿಂದ ಇದು ತುಂಬ ಮುಳ್ಳುಗಳು ಚೂಪಾಗಿರೋದ್ರಿಂದ ಈ ಮುಳ್ಳು ಏನು ನಮಗೆ ಚುಚ್ಚಿದ್ರೂ ಕೂಡ ಎಂಟು ದಿನ ಈ ನೋವು ಹೋಗಲ್ಲ. ಈ ಮುಳ್ಳು ಚುಚ್ಚಿದ್ರೆ ಎಂಟು ದಿನ ನಮ್ಮ ಕೈಯಿಂದ ನೋವು ಹೋಗಲ್ಲ, ಅಷ್ಟು ಶಾರ್ಪ್ ಇದೆ, ಅಷ್ಟು ಒಂದು ವಿಚಾರವಾಗಿದೆ. ಮತ್ತು ಇದನ್ನು ಕೂಡ ಸರ್ಪದೋಷ ಇರುವಂಥವ್ರು ಏನು ಮಾಡ್ತಾರಪ್ಪ ಅಂದರೆ, ನೋಡಿ ಈಗೇನು ಕಾಣಿಸ್ತಿದೆಯಲ್ಲ ಇದು, ಇದನ್ನು ತೋರಣ ಥರ ಮಾಡಿಕೊಂಡು ಮನೆ ಬಾಗಿಲಿಗೆ ಹಾಕ್ತಾರೆ. ಸರ್ಪದೋಷ ಇರುವಂಥವ್ರು ಇದನ್ನು ನೋಡಿ ಈ ರೀತಿ ಏನು ಇದು ಕಾಣಿಸ್ತಿದೆಯಲ್ಲ, ಇದನ್ನೆಲ್ಲ ಒಂದು ದಾರದಲ್ಲಿ ಹಾಕೊಂಡು ಪೋಣಿಸಿ ಇದನ್ನು ಮನೆ ಬಾಗಿಲಿಗೆ ತೋರಣವಾಗಿ ಉಪಯೋಗಿಸೋದ್ರಿಂದ ಸರ್ಪದೋಷ ಕಡಿಮೆ ಆಗ್ತದೆ. ಹಾಗೆ ಇದನ್ನು ಯೂಸ್ ಮಾಡೋದ್ರಿಂದ ಮನೆಯಲ್ಲಿ ಹಾವು ಚೇಳುಗಳ ಸಂಖ್ಯೆ ಬರಲ್ಲ. ಹಾವು ಚೇಳುಗಳು ಮನೆಯ ಕಡೆ ಇದು ತಲೆ ಹಾಕಲ್ಲ. ಇದರಿಂದ ಹಾವು ಚೇಳುಗಳು ನಮ್ಮ ಮನೆ ಹತ್ರ ಆಗಲಿ ಹೊಲದಲ್ಲಾಗಲಿ ಎಲ್ಲೂ ಬರಲ್ಲ. ಆದಷ್ಟು ಇದನ್ನು ಮನೆಯಲ್ಲಿ ನಾವು ಹೇಳಿದ ರೀತಿಯಲ್ಲಿ ಇದನ್ನು ಪೂಜೆ ಮಾಡ್ಕೊಳ್ಳಿ. ಒಂದು ಇದನ್ನು ಹೇಗೆ ಮಾಡಬೇಕು, ಹೇಗೆ ಇದನ್ನು ಇದು ಮಾಡ್ಕೋಬೇಕು ಅಂತ ನಾನು ಹೇಳ್ಕೊಡ್ತೀನಿ. ಹಾಗಾಗಿ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಯಾರ್ಯಾರು ನೋಡ್ತಾ ಇದ್ದಾರೆ ಹೊಸದಾಗಿ ಅವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸಬ್ರು ಯಾರು ನೋಡ್ತಿರೋ ಸಬ್ಸ್ಕ್ರೈಬ್ ಮಾಡಿ, ಹಳಬ್ರು ಯಾರೇ ನೋಡ್ತಿದ್ರು ಕೂಡ ಒಂದು ಲೈಕ್ ಮಾಡಿ, ಶೇರ್ ಮಾಡ್ಕೊಳ್ಳಿ. ಇದಕ್ಕೆ ಏನೇನು ಇದನ್ನು ಹೇಗೆ ನಾನು ಈ ಒಂದು ವನಸಿರಿಯಿಂದ ಏನು ಉಪಯೋಗ ಮಾಡ್ಕೋಬೋದು ಅಂತ ನಾನು ನಿಮಗೊಂದು ಸರಳವಾಗಿ ಒಂದು ತಂತ್ರ ತೋರಿಸ್ಕೊಡ್ತೀನಿ. ಈ ಒಂದು ತಂತ್ರ ಮಾಡಿಕೊಂಡು ನಿಮ್ಮ ಮನೆಯಲ್ಲಿ ನೀವು ಇದನ್ನು ಪೂಜೆ ಮಾಡಿಕೊಂಡು ಕಟ್ಕೊಳ್ಳೋದ್ರಿಂದ ನಿಮ್ಗೆ ತುಂಬ ಒಳ್ಳೆಯದಾಗ್ತದೆ. ತೋರಿಸ್ಕೊಡ್ತೀನಿ ಹೇಗೆ ಮಾಡಬೇಕು ಅಂತ ನಿಮಗೆ ನಾನು ತೋರಿಸ್ಕೊಡ್ತೀನಿ. ಮೊದಲಿಗೆ ಎಲ್ಲರೂ ಒಂದು ರೀತಿಯಾದಂಥ ಒಂದು ಕೆಂಪು ಬಟ್ಟೆ ತಗೊಳ್ಳಿ. ನೋಡಿ, ಈ ರೀತಿ ಒಂದು ಕೆಂಪು ಬಟ್ಟೆ ತಗೊಳ್ಳಿ. ಈ ಕೆಂಪು ಬಟ್ಟೆಗೆ ನೀವೇನು ಮಾಡ್ತೀರಪ್ಪ ಅಂದರೆ, ನೋಡಿ, ಇದನ್ನು ಒಂದು ಐದು ಕಾಯಿ, ಈ ಐದು ಒಂದು ಗರುಡ ಕಾಯಿ, ಹುಲಿ ಉಗುರು ಅಂತ ಏನು ಕರಿತೀವಿ, ಈ ಒಂದು ಐದು ಕಾಯಿಗಳನ್ನು ನೀವು ಈ ರೀತಿ ಮಾಡ್ಕೊಳ್ಳಿ. ಯಾಕೆಂದರೆ ನೀವು ಗಂಟು ಹಾಕಿದ್ರೆ ಆ ಮುಳ್ಳುಗಳು ಕೆಳಗೆ ಹೋಗಬೇಕು, ಯಾರಿಗೂ ತೊಂದರೆ ಆಗಬಾರ್ದು. ಹಾಗಾಗಿ ನಾನು ಇದನ್ನು ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಐದು ಕಾಯಿಗಳನ್ನ ನೀವು ತಗೊಂಡು ಇದನ್ನು ಪೂಜೆ ಮಾಡೋಕ್ಕೆ ಮುಂಚೆ ಇದನ್ನು ತೊಗೊಂಡು ಇಟ್ಕೊಳ್ಳಿ. ಹಾಗೆ ನೋಡಿ, ಮೂರು ಜಾತಿ ದಾರ ಇರುತ್ತೆ. ನೋಡಿ, ಇದು ಸಾಮಾನ್ಯ ಗಂತಿಗೆ ಅಂಗಡಿಯಲ್ಲಿ ಸಿಗುತ್ತೆ, ಕೇಳಿ ಸಿಗುತ್ತೆ ಖಂಡಿತವಾಗೂ. ಆಮೇಲೆ ಇದನ್ನು ಏನು ಮಾಡ್ತೀರ ಅಂದರೆ ಸ್ವಲ್ಪ ಅಕ್ಷತೆ, ಇದ್ರ ಮೇಲೆ ಅಕ್ಷತೆ ಹಾಕಬೇಕು. ನಂತರ ಅರಿಶಿಣ ಕುಂಕುಮ ಹಾಕ್ಕೊಳ್ಳಿ. ಸ್ವಲ್ಪ ತೇವ ಮಾಡಿ ಇಟ್ಕೊಂಡ್ರೆ, ನಾನು ಈಗ ನಾವು ಮಂತ್ರಿಸಿ ಸಿದ್ಧಿ ಮಾಡ್ಕೊಂಡಿರುವಂಥ ಒಂದು ಕುಂಕುಮವನ್ನು ನಾನು ಹಾಕ್ತಾಯಿದ್ದೀನಿ. ಅರಿಶಿಣ ಕುಂಕುಮವನ್ನು ನಾವು ಮಂತ್ರ ಮಂತ್ರ ಸಿದ್ಧಿ ಮಾಡ್ಕೊಂಡಿರುವಂತಹ ಒಂದು ಕುಂಕುಮದ ಒಂದು ನಾನು ಹಾಕ್ತಾಯಿದ್ದೀನಿ. ಹಾಗೆಯೇ ಒಂದು ವಿಭೂತಿಯ ಒಂದು ಉಂಡೆ ಅಂತ ಏನು ಕರಿತೀವಿ, ಇದನ್ನ ಇಟ್ಕೊಳ್ಳಿ. ನಂತರ ಒಂದು ಲಕ್ಷ ಇದು ಲಕ್ಷ್ಮಿಗೂ ಸಂಬಂಧಪಟ್ಟಿರೋದ್ರಿಂದ ನಾವು ಇದನ್ನು ಕೂಡ ನಾವು ಒಂದು ಕಾಯಿನ್ ಕೂಡ ಹಾಕಬೇಕು. ನಂತರ ಒಂದು ಹೂ ಇಟ್ಟು ನೀವೇನು ಮಾಡ್ತೀರಪ್ಪ ಅಂದರೆ, ನಿಮ್ಮ ಮನೆ ದೇವರ ಸ್ಮರಣೆ ಮಾಡುತ್ತಾ, ನಿಮ್ಮ ಮನೆ ದೇವರಿಗೆ ಹೇಳ್ಕೊಳ್ತಾ ಈ ಒಂದು ತಂತ್ರವನ್ನು ನಾನು ಮಾಡ್ತಾ ಇದ್ದೀನಿ. ಇದು ನನ್ನ ಮನೆಗೆ ಆಗಿರತಕ್ಕಂಥ ಒಂದು ಮಾಟ ಮಂತ್ರ ದೋಷವನ್ನು ನಿವಾರಣೆ ಆಗಲಿ, ಕಣ್ಣು ದೃಷ್ಟಿ ನಿವಾರಣೆ ಆಗಲಿ, ಅಥವಾ ಅಂಗಡಿ ಇಟ್ಟಿದ್ರೆ ನನ್ನ ಅಂಗಡಿನಲ್ಲಿ ನನ್ನ ಮತ್ತು ನನ್ನ ಆಫೀಸ್ನಲ್ಲಿ ಏನು ಕಣ್ಣು ದೃಷ್ಟಿಯಾಗಿದೆ, ಸಂಪಾದನೆ ಪೂರ ನಿಂತೋಗಿರುತ್ತೆ, ಅವರು ಕೂಡ ಈ ರೀತಿ ಒಂದು ಮಾಡ್ಕೊಳ್ಳಿ. ಇದನ್ನು ನೀವು ಮಾಡಿ ಒಂದು ಮೂರು ಗಂಟೆ ಹಾಕ್ಕೊಂಡು ನೋಡಿ, ಈ ರೀತಿ ಮಾಡಿಕೊಂಡು ಗಂಟು ಹಾಕಿ ಆಮೇಲೆ ಪೂಜೆ ಮಾಡ್ಕೋಬೇಕು. ಮನೆಯಲ್ಲಿ ಮನೆಯಲ್ಲಿ ಪೂಜೆ ಮಾಡೋದಕ್ಕಿಂತ ನೀವೇನು ಮಾಡ್ತೀರಪ್ಪ ಅಂತಂದರೆ, ಇದನ್ನು ನೀವು ಪೂಜೆ ಮಾಡೋಕ್ಕೆ ಮುಂಚೆ ಮನೇಲಿ ಮನೇಲಿ ಮಾಡಿಕೊಂಡು ನಿಮ್ಗೆ ಇಷ್ಟ ದೇವರಿಗೆ ಏನಿದೆ ಆ ದೇವರ ಒಂದು ನಿಮ್ಮ ಇಷ್ಟ ದೇವರೇನಿದೆ ಆ ದೇವರ ಒಂದು ಸನ್ನಿಧಿಗೆ ನೀವು ಇದನ್ನು ತಗೊಂಡೋಗಿ ದೇವರ ಒಂದು ಕ ಪಾದದ ಅಡಿಯಲ್ಲಿ ಇಟ್ಟು ಇದನ್ನು ಪೂಜೆ ಮಾಡಿಸ್ಕೊಂಡು ತಗೊಂಡು ಬಂದು ನಿಮ್ಮ ಮನೆ ಬಾಗಿಲು ಒಳಭಾಗದಲ್ಲಿ ಕಟ್ಟಬೇಕು. ಅದು ಹೇಗೆ ಅಂತ ನಾನು ತೋರಿಸ್ಕೊಡ್ತೀನಿ ಈಗ. ನೋಡಿ, ಈ ರೀತಿ ಇರುವಂಥದ್ದನ್ನು ನಾವು ನೋಡಿ ಈ ರೀತಿ ಇರುವಂಥದ್ದನ್ನು ನಾವು ಒಂದು ಈ ಥರ ಒಂದು ಮೂರು ದಾರದಲ್ಲಿ ಕಟ್ ಮಾಡ್ಕೋಬೇಕು. ಈ ತಗೊಂಡು ನೀವು ಇದನ್ನು ನಾನು ಏನು ಮಾಡ್ತೀನಪ್ಪ ಅಂದರೆ, ನೋಡಿ ಈ ಥರ ಇಟ್ಕೊಂಡು ಈ ಎಲ್ಲವನ್ನು ಸೇರುತ್ತಾ ಎಲ್ಲ ಮೂಲೆಗಳನ್ನು ಒಂದು ಪೊಟ್ಲಿ ಮಾಡ್ಕೊಳ್ಳಿ. ಪೊಟ್ಲಿ ಗೊತ್ತಾಗುತ್ತಲ್ಲ, ಈ ರೀತಿ ಒಂದು ಪೊಟ್ಲಿ ಮಾಡಿಕೊಂಡು ಕಟ್ಟಬೇಕು ನೀವು. ಕಾಣಿಸ್ತಿದೆಯಾ? ಹ್ಞೂ ನೋಡಿ, ಈ ರೀತಿ ಒಂದು ಮಾಡಿಕೊಂಡಿರ್ತಾ ನೀವು ಈ ಒಂದು ದಾರವನ್ನು ಕಟ್ಟಬೇಕು. ಈ ಮೂರು ತಾಳೆ ಮೂರು ಬಣ್ಣದ ದಾರವನ್ನು ಇದನ್ನು ನೀಟಾಗಿ ಕಟ್ಕೋಬೇಕು. ಕಟ್ಟಿಕೊಂಡು ನೀವೇನು ಮಾಡ್ತೀರಪ್ಪ ಅಂದರೆ ಇದನ್ನು ಕೂಡ ಈ ಗಂಟಿನಲ್ಲಿ ಅರಿಶಿನ ಕುಂಕುಮ ನಾಟಿ ಇಟ್ಟು ಪೂಜೆ ಮಾಡ್ತಾ ನಿಮ್ಮ ಇಷ್ಟ ದೇವರಿಗೆ ಹೋಗಿ ಇದನ್ನು ತೊಗೊಂಡೋಗಿ ಪಾದದ ಕೆಳಗೆ ಇಟ್ಟು ಪೂಜೆ ಮಾಡಿಸಿ ನಿಮ್ಮ ಮನೆಯ ಒಳಭಾಗದಲ್ಲಿ ಇದನ್ನು ನೀವು ಓಡಾಡ್ತಕ್ಕಂಥ ಜಾಗ. ಈಗ ನೀವು ಹೊರಗಡೆ ಓಡಾಡಬೇಕಂದ್ರೆ ಬಾಗಿಲು ಮನೆಯಿಂದ ಹೊರಭಾಗಕ್ಕೆ ಹೋಗ್ಬೇಕಾದ್ರೆ, ಹೊರಗಡೆ ಮನೆ ಒಂದು ಹೊರಗಡೆ ಹೋಗ್ಬೇಕಾದ್ರೆ ಬಾಗಿಲು ಏನಿರುತ್ತೆ, ನಿಮ್ಮ ಮನೆಯ ಒಳಭಾಗದಲ್ಲಿ ಈ ಒಂದು ಪುಟ್ಲಿನ ನೋಡಿ, ಗರುಡಕಾಯಿ ಅಂತ ಜೋಡಿಕೊಂಡು ಮುಳ್ಳು ಅಥವಾ ಗರುಡಕಾಯಿ ಉಗುರು ಭೂತಾಳೆ ಅಂತ ಏನು ಕರಿತೀವಿ, ಇದನ್ನು ಸೇರಿಸಿ ಪೂಜೆ ಮಾಡ್ತಿರ್ತಕ್ಕಂಥ ಒಂದು ಗಂಟನ್ನು ನೀವು ನಿಮ್ಮ ಒಳ ಮನೆಯ ಒಳಭಾಗದಲ್ಲಿ, ನಿಮ್ಮ ತಲೆಯ ಒಳ ನಿಮ್ಮ ಮನೆಯ ಒಳಭಾಗದಲ್ಲಿ ಇದನ್ನು ಕಟ್ಟಿ ಪೂಜೆ ಮಾಡೋದ್ರಿಂದ ನಿಮ್ಮೆಲ್ಲ ಕಷ್ಟಗಳು, ಮಾಟ ಮಂತ್ರ ದೋಷಗಳು, ದೃಷ್ಟಿದೋಷಗಳು, ಕೈಗೊಂಡಿರುವಂಥ ಕೆಲಸಗಳು ಮತ್ತು ಮನೆ ಕಟ್ಟುವಂಥ ಆಸೆ ಇರುವಂಥವರು ಪೂಜೆ ಮಾಡಿ ನಿಮ್ಮ ಆಸೆಗಳು ಖಂಡಿತ ಈಡೇರುತ್ತೆ. ಹಾಗಾಗಿ ಈ ಒಂದು ತಂತ್ರವನ್ನು ಮಾಡಿ ನಿಮ್ಮ ಮನೆಗೆ ಒಳ್ಳೆಯದಾಗಲಿ, ಶುಭವಾಗಲಿ. ಹಾಗೆ ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಖಂಡಿತ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತಮ್ಮ ಸಮಸ್ಯೆಗಳು ಏನೇ ಇದ್ದರೂ ಕೂಡ ಸ್ಕ್ರೀನ್ ಮೇಲೆ ಕಾಣ್ತಿರ್ತಕ್ಕಂಥ ಒಂದು ನಮ್ಮ ನಂಬರ್ಗೆ ಕರೆ ಮಾಡಿ. ಯಾವುದೇ ನಿಮ್ಮ ಗುಪ್ತ ಸಮಸ್ಯೆ ಆಗ್ಬೋದು, ಪ್ರೀತಿ ಪ್ರೇಮ ವಿಚಾರ ಆಗ್ಬೋದು, ಗಂಡ ಹೆಂಡತಿ ಜಗಳ ಆಗ್ಬೋದು, ಸೈಟು ಜಮೀನು ಯಾವುದೇ ಒಂದು ಕೇಸ್ಗಳಿದ್ದರೂ ಕೂಡ ನಾವು ಬಗೆಹರಿಸ್ಕೊಡ್ತೀನಿ. ಹಾಗಾಗಿ ಸ್ಕ್ರೀನ್ ಮೇಲೆ ಕಾಣ್ತಿರ್ತಕ್ಕಂಥ ಒಂದು ನಂಬರ್ಗೆ ಕರೆ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ಸರ್ವೇ ಜನೋ ಸುಖಿನೋ ಭವಂತು. ಒಳ್ಳೆಯದಾಗಲಿ. ಧನ್ಯವಾದಗಳು. ನಾನು ಹೇಳಿರ್ತಕ್ಕಂಥದ್ದನ್ನು ಪಾಲಿಸ್ಕೊಳ್ಳಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.